ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳೇ, ನಮಸ್ಕಾರ. ನೀವು ಯಾವುದೇ ಪಂದ್ಯವಲ್ಲದ ಸಮಯದಲ್ಲೂ, ಗೆಲುವಿನ ಕ್ಷಣದಲ್ಲೂ ಶಬ್ದಿಸಿ, ಸೋಲಿನ ಕ್ಷಣದಲ್ಲಿ ಬೆಂಬಲಿಸುತ್ತಿರುವಿರಿ. ಇದೇ ನಿಜವಾದ ಅಭಿಮಾನಿತನದ ಸಂಕೇತ. ವಿರಾಟ್ ಕೊಹ್ಲಿ ಅವರ ಶಿಸ್ತು, ಪರಿಶ್ರಮ, ಧೈರ್ಯ ಮತ್ತು ಅಗ್ರೆಸಿವ್ ಆಟದ ಹೃದಯ ಎಲ್ಲರಿಗೂ ಪ್ರೇರಣೆಯಾಗಿದೆ. ಅವರು ಕೇವಲ ಕ್ರಿಕೆಟಿಗನಷ್ಟೇ ಅಲ್ಲ, ಒಬ್ಬ ಲೀಡರ್, ಅಭಿಮಾನಿಗಳಿಗೆ ಆತ್ಮೀಯ. ಇದೊಂದು ಅಭಿಮಾನಿಗಳಿಗೆ ಸಂದೇಶ. ನಿಮ್ಮ ಬೆಂಬಲವೇ ಅವರ ಶಕ್ತಿ. ವಿರಾಟ್ ಆಟ ನೋಡಿ ಆತ್ಮಸ್ಥೈರ್ಯವನ್ನು ಕಲಿಯಿರಿ. ಅವರ ಪ್ರತಿ ಸಿಡಿಲಿನಂತೆ ಬ್ಯಾಟಿಂಗ್ ಪ್ರತಿಯೊಬ್ಬ ಯುವಕರಿಗೆ.